ಎಲ್ಲರಿಗೂ ನಮಸ್ಕಾರ. ಇವತ್ತು January first twenty twenty five. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಇವತ್ತು ನಮ್ಮ ಹಾಸ್ಪಿಟಲ್ನಲ್ಲಿ ತುಂಬ ಸುದಿನ, ಸಂತೋಷವಾದ ದಿನ. ಯಾಕಂದರೆ ಇವತ್ತಿಂದ ಪೂಜ್ಯ ಕಾವಂದರು ಅನೌನ್ಸ್ ಮಾಡಿರ್ತಾರೆ, dayalysis ಸರ್ವಿಸನ್ನು ಸಂಪೂರ್ಣವಾಗಿ ಉಚಿತವಾಗಿ ಮಾಡಿದ್ದಾರೆ. ಇವತ್ತು ಅದಕ್ಕೆ ಚಾಲನೆ ಮಾಡೋದು, ಲೋಕಾರ್ಪಣೆ ಮಾಡೋದಕ್ಕೆ ಆ, ಪೂಜ್ಯ ಆ, ಮಾತೃಶ್ರೀ ಡಾಕ್ಟರ್ ಡಿ ಹೇಮಾವತಿ ಅಮ್ಮನವರು ಅವರು ಇವತ್ತು ತುಂಬ ಬ್ಯುಸಿ ಇದ್ದರು. ಜಾನ್ವರಿ ಫಸ್ಟ್ ಇರೋದ್ರಿಂದ ಬೀಡುನಲ್ಲಿ, ಧರ್ಮಸ್ಥಳದಲ್ಲಿ ತುಂಬ ಬ್ಯುಸಿ ಇರ್ತಾರೆ. ಆದರೂ ಸಹಿತ ಬಿಡುಗಡೆ ಮಾಡಿಕೊಂಡು ಅವರು ಇಲ್ಲಿ ಬಂದು ಈ ಒಂದು ಸ್ಕೀಮ್ನು, ಅಂದರೆ free dayalysis ಸರ್ವಿಸಸ್ಸನ್ನು ಅವರು ಲೋಕಾರ್ಪಣೆ ಆ, ಬಂದು ದೀಪವನ್ನು ಬೆಳಗಿಸಿ ಆ, ಲೋಕಾರ್ಪಣೆ ಮಾಡೋದು ನಮಗೆ ತುಂಬ ತುಂಬ ಸಂತೋಷವಾಗಿದೆ. ಯಾಕಂದರೆ ಹೆಗಡೇಜಿ ಮತ್ತು ಹರ್ಷಣ್ಣವರು, ಸುಪ್ರಿಯಮ್ಮ ಅವರು, ಆ, ಸುರೇಂದ್ರಣ್ಣವರು, ಅನಿತಮ್ಮ ಅವರು ಎಲ್ಲ ಇದಕ್ಕೆ ಮಾಡಬೇಕಂತ ಇದ್ದರು. ಅಮ್ಮಾಜಿ ಮಾತ್ರ ಇದಕ್ಕೋಸ್ಕರ ತುಂಬ ಜಾಸ್ತಿ ಆ, ಒತ್ತಡ ಕೊಟ್ಟು ಮಾಡಿಸಿದ್ದು. ಅದಕ್ಕೋಸ್ಕರ ಪೂಜ್ಯ ಅಮ್ಮಾಜಿ ಬಂದು ಇದು ಒಂದು ಲೋಕಾರ್ಪಣೆ ಮಾಡೋದು ನಮಗೆ ತುಂಬ ತುಂಬ ಸಂತೋಷ. ಅದು ಜಾನ್ವರಿ ಫಸ್ಟು ಅಮ್ಮಾಜಿ ದರ್ಶನ ಆಗೋದು, ಅವರ ಒಂದು ಆ, ಆಶೀರ್ವಾದ ಪಡೆಯೋದು ನಮಗೆ ತುಂಬ ಸಂತೋಷ ಆಯಿತು. ಅಮ್ಮಾಜಿ ಬಂದು ದಿ- ದೀಪ ಬೆಳೆದು ಬೆಳಗಿಸ್ ಇದು ಸ್ಟ ಉದ್ಘಾಟನೆ ಮಾಡಿದ ಕೂಡಲೇ dayalysis ಸೆಂಟರ್ನಲ್ಲಿ ಪ್ರತಿಯೊಬ್ಬ dayalysis ಪೇಷಂಟ್ಗೆ ಫ್ರೂಟು ಮತ್ತು ಸ್ವೀಟ್ ಆ್ಯಂಡ್ ಖಾರ ಮತ್ತು ಅವರಿಗೆ ಒಂದು ಡಯ free dayalysis ಕಾರ್ಡ್ ಅನ್ನು ಅವರು ಅಮೃತ ಹಸ್ತದಿಂದ ಪ್ರತಿಯೊಬ್ಬರಿಗೂ ಅವ್ರ ಕಡೆ ಹೋಗಿ ಅವರ ಆ ವಿಚಾರ, ಯೋಗಕ್ಷೇಮಗಳನ್ನು ಕೇಳಿ ಅವ್ರಿಗೆ ಗಿಫ್ಟ್ ಮಾಡಿದ್ದಾರೆ. ತುಂಬ ಸಂತೋಷ ಆಗಿದೆ. ಆ ನಂತರ ಈ ಇವತ್ತು ಈ ದಿವಸ ಪ್ರಿಂಟ್ ಆ್ಯಂಡ್ ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಮೀಡಿಯಾದವರು ಎಲ್ಲರೂ ಆ, ಬಂದಿದ್ದರು. ತುಂಬ ಸಂತೋಷ ಆಯಿತು. ಯಾಕಂದರೆ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಜನರಿಗೆ ಸೇರಿಸೋದ್ರಲ್ಲಿ ತಾವೆಲ್ಲರೂ ತುಂಬ ನಮಗೆ ಹೆಲ್ಪ್ ಮಾಡ್ತಾ ಇದ್ರಿ. ಯು ಪ್ಲಸ್ನವ್ರಿಗೆ ಪ್ರತ್ಯೇಕವಾದ ಧನ್ಯವಾದಗಳನ್ನು ಈ ಒಂದು ಮೀಡಿಯಾ ಮುಖಾಂತರ ನಾನು ತಿಳಿಸೋಕ್ಕೆ ಬಯಸ್ತಾ ಇದ್ದೀನಿ. ತುಂಬ ಸಂತೋಷವಾದ ದಿವಸ. ಈಗ ರಶ್ಶು ಜಾಸ್ತಿ ಆಗಿರೋದ್ರಿಂದ ನಾವು ಆಲ್ರೆಡಿ ನಮ್ಮ ಸ್ಟಾಫ್ ಯಾರು dayalysis ಸೆಂಟರ್ನಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಒಬ್ಬ ನರ್ಸ್ ಇದ್ದರು. ಈಗ ಇನ್ನೊಬ್ಬ ನರ್ಸನ್ನು ಅಪಾಯಿಂಟ್ಮೆಂಟ್ ಮಾಡಿದ್ವಿ. ಆಲ್ರೆಡಿ ಅವರು ಸುಮಾರು ತಿಂಗಳಿಂದ ಅವರು ಟ್ರೈನಿಂಗ್ ಆಗಿದೆ. ಮತ್ತು ಟೆಕ್ನಿಷಿಯನ್ನು ಅಪಾಯಿಂಟ್ ಮಾಡಿದ್ವಿ. ಮತ್ತು ಬಿಲ್ಲಿಂಗ್ನಲ್ಲಿ ಸಹಿತ ಒಬ್ಬರೇ ಇದ್ದರು. ಅವರಿಗೆ ನಾವು ಆ, ಇನ್ನೊಂದು ಎಕ್ಸ್ಟ್ರಾ ಬಿಲ್ಲಿಂಗ್, ಅಂದರೆ ಇಬ್ಬರು ಬಿಲ್ಲಿಂಗ್ನಲ್ಲಿ ಕೂಡ್ತಾರೆ ಈಗ. ಅವರು ಎಲ್ಲರಿಗೂ ಸಹಿತ soft skills and behavioural attitude ಮೇಲೆ ನಾವು ಟ್ರೈನಿಂಗ್ ಕೊಟ್ಟಾಗಿದೆ. ಯಾಕಂದರೆ ಬಂದವ್ರಿಗೆ ಯಾರಿಗೂ ಫ್ರೀ ಡಯಾಲಿಸಿಸ್ಗೋಸ್ಕರ ಬಂದೀವಿ ಅನ್ನೋದು ಆ, ಅವ್ರಿಗೆ ಆಗಬಾರ್ದು. ಬಂದವರು ಪ್ರತಿಯೊಬ್ಬರು ಒಂದು ಪ್ರಿನ್ಸ್ ಅಥವಾ ಕಿಂಗ್ ಕ್ವೀನ್ ಅಥವಾ ಪ್ರಿನ್ಸ್ ಆ್ಯಂಡ್ ಪ್ರಿನ್ಸಸ್ ಬಂದರೆ ಯಾವ ಥರ ನಾವು ಅವ್ರನ್ನೇ ಟ್ರೀಟ್ ಮಾಡ್ತೀವೋ, ಸೇವೆ ಮಾಡ್ತೀವೋ ಅದೇ ಥರ ಮಾಡಬೇಕಂತ ಪೂಜ್ಯರದು ಆದೇಶ ಇದೆ. ಅದ್ರ ಪ್ರಕಾರ ನಾವು ಎಲ್ಲ ವ್ಯವಸ್ಥೆಯನ್ನು ಅವ್ರಿಗೆ ಸ್ಟಾಫ್ಗಳಿರೋ ಸ್ಟಾಫ್ ಆಲ್ರೆಡಿ ಇಂಥ ಒಂದು ಸೇವೆ ಮಾಡ್ತಾ ಇದ್ದಾರೆ. But icing on the cake ಥರ ಮತ್ತಷ್ಟು ಅವ್ರಿಗೆ ಬಿಹೇವಿಯರಲ್ ಆ್ಯಂಡ್ ಸಾಫ್ಟ್ ಸ್ಕಿಲ್ಸ್ ಮೇಲೆ ಟ್ರೈನಿಂಗ್ ಕೊಟ್ಟಾಗಿದೆ. ಅವರೆಲ್ಲ ಸಂಸಿದ್ಧರಾಗಿದ್ದಾರೆ. ಬಂದ ಪ್ರತಿ ಪೇಷಂಟ್ ನಾವು ಮಾತಾಡಿದಾಗ, ಇವತ್ತು ಬೆಳಗ್ಗೆ ಸಹಿತ ಮಾತಾಡಿದಾಗ ತುಂಬ ಸಂತೋಷ ಆಯಿತು. ಸರ್ವಿಸ್ ಬಗ್ಗೆ ಸಂತೋಷ ಆಯಿತು, ಸ್ಲಾಟ್ಸ್ ಬಗ್ಗೆ ಸಂತೋಷ ಆಯಿತು. ತುಂಬ ಈ ಒಂದು ಚಿರಸ್ಮರಣೀಯವಾದ ದಿವಸ ನಮ್ಮೆಲ್ಲರಿಗೂ. ಈ ಒಂದು ದಿವಸ ಜೀವನ ಪರ್ಯಂತರ ನಮಗೆ ಒಂದು ಸಿಹಿಯಾದ ಒಂದು ನೆನಪು ಇರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. Thank you so much.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.